ತಲುಕು ಹಾಕಿದ್ರು. ಶೀಲಾ ಜೋಶಿ ಅಂತ ಇಲ್ಲಿ ಎಸ್ ಪಿ ಆಗಿದ್ದರು.
ಮೌನವಹಿಸಿದೆ ಅಂತ ಈ ಪ್ರಕರಣದಲ್ಲಿ.
ಬಿ ಜೆ ಪಿ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಇದೆ. ಈ ದಪ್ಪ ಚರ್ಮದ ಸರ್ಕಾರಕ್ಕೆ ಅದರ ಬಿಸಿ ತಟ್ತಾ ಇಲ್ಲ. ಲಜ್ಜೆಗೆಟ್ಟ ಸರ್ಕಾರ ಇದು, ಮೂರೂ ಬಿಟ್ಟಂಥ ಸರ್ಕಾರ ಇದು. ಹೀಗಾಗಿ ಅವರು ಅಧಿಕಾರದಲ್ಲಿ ಕುರ್ಚಿಗೆ ಅಂಟ್ಕೊಂಡು ಕೂತಿದ್ದಾರೆ. ಹಗರಣಗಳ ಮೇಲೆ ಹಗರಣಗಳಾಗ್ತಾ ಇದ್ದಾವೆ. ಸರ್ಕಾರಿ ಅಧಿಕಾರಿಗಳಿಗೆ ಲಂಚಕ್ಕೆ ಕಿರುಕುಳ ಕೊಟ್ಟದ್ರಿಂದ ನೌಕರರು ಆತ್ಮಹತ್ಯೆ ಮಾಡಿಕೊಂಡದ್ದು ಬಹುಶಃ ದೇಶದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಇದೇ ಮೊದಲು. ಕಾಂಗ್ರೆಸ್ ಸರ್ಕಾರ ಯಾವತ್ತು ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು ಅವತ್ತೇ ಎಚ್ಚೆತ್ಕೊಂಡು ಆಡಳಿತದಲ್ಲಿ ಸುಧಾರಣೆ ತರಬೇಕಾಗಿತ್ತು, ತಂದಿಲ್ಲ. ಮತ್ತು ಯಾವ ಅಧಿಕಾರ ಮಂತ್ರಿಗಳ ಕಾರಣೀಭೂತರಿದ್ದಾರೋ ಅಂಥವ್ರನ್ನ ವಜಾ ಮಾಡಬೇಕಾಗಿತ್ತು, ಮಾಡಿಲ್ಲ. ಕೇವಲ ಬಂಡತನದಿಂದ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ ಈ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ, ಈ ಸರ್ಕಾರ. ನೀವು ಬಂಡತನದಿಂದ ಸ್ಟೇಟ್ಮೆಂಟ್ ಕೊಟ್ಟು ಅಧಿಕಾರದಲ್ಲಿ ಮುಂದುವರೆದರೆ ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ. ಎಂಥ ಹಗರಣ, ಹಗಲು ದರೋಡೆ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಹಗರಣ, ಖಜಾನೆಯಿಂದನೇ ದರೋಡೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಏನೂ ಆಗಲಿಲ್ಲ ಅಂತೇಳಿ ಸುಮ್ಮನೆ ಕೂತರು. ಲಜ್ಜೆಗೆಟ್ಟು ಹೇಳ್ತಾ ಇದ್ದಾರೆ ರಿಕವರಿ ಮಾಡಿದ್ದೀವಿ ಅಂತೇಳಿ. ಹಾಗಾದ್ರೆ ಕಳ್ಳತನ ಮಾಡಿದ ಕಳ್ಳನಿಗೆ ಅವನು ತೆ ವಾಪಸ್ ಕೊಟ್ಟ ಅಂದ್ರೆ ಬಿಟ್ಟು ಬಿಡೋದು, ಅವನ ಮೇಲೆ ಏನೂ ಮಾಡೋದೇ ಇಲ್ಲ, ಕ್ರಮ ತಗೊಳ್ಳೋದೇ ಇಲ್ಲ. ಇದು ಹುಜೂರ್ ಟ್ರೆಜ ಖಜಾನೆಯಿಂದ, ಟ್ರೆಜರಿಯಿಂದ ಹಣ ಬಿಡುಗಡೆ ಆಗಿದೆ. ಅದರ ಜವಾಬ್ದಾರಿ ಮುಖ್ಯಮಂತ್ರಿಗಳೇ ಹೊರಬೇಕಾಗ್ತದೆ, ಇಡೀ ಸರ್ಕಾರ ಹೊರಬೇಕಾಗ್ತದೆ. ಸರ್ಕಾರನೇ ರಾಜೀನಾಮೆ ಕೊಡಬೇಕಾಗಿತ್ತು. ಹನ್ನೊಂದು ಜನ ಮೊನ್ನೆ ಕಾಲು ತುಳಿತಕ್ಕೆ ಸತ್ರ ಹೇಳ್ತಾರೆ, ನಮ್ಮ ವಿಧಾನಸೌಧದ ಮುಂದೆ ಕಾರ್ಯಕ್ರಮದಲ್ಲಿ ಏನಾಗಿಲ್ಲ, ಸ್ಟೇಡಿಯಮ್ಮಲ್ಲಿ ಆಗಿದೆ ಅಂತ ಹೇಳ್ತಾರೆ. ಸ್ಟೇಡಿಯಂ ಏನು ಪಾಕಿಸ್ತಾನದಾಗ ಅದನ? ಸ್ಟೇಡಿಯಂದಲ್ಲೂ ನಿಮ್ಮದೇ ಆಡಳಿತದ, ವಿಧಾನಸೌಧದಲ್ಲಿ ನಿಮ್ಮದೇ ಆಡಳಿತ. ಅದರ ಜವಾಬ್ದಾರಿ ಹೊತ್ತು ಅರ್ಧ ಗಂಟೆ ಕೂಡ ಮುಂದುವರಿಬಾರ್ದಾಗಿತ್ತು, ರಾಜೀನಾಮೆ ಕೊಡಬೇಕಾಗಿತ್ತು. ಅದರ ವಿಮಾನ ಬಿದ್ದದ್ದನ್ನು ಹೋಲಿಕೆ ಮಾಡಿ ಹೇಳ್ತಾರೆ. ವಿಮಾನ ಬಿದ್ದದ್ದು ಹೋಲಿಕೆ ಮಾಡಿಕೊಂಡು ನಾವು ಮುಂದುವರಿತೀವಿ ಅಂದರೆ ಎಂಥ ನಿರ್ಲಜ್ಜತನದ ಮಾತು.
ಮೂಡ ಹಗರಣ ಆಯಿತು, ವಾಲ್ಮೀಕಿ ನಿಗಮದ ಹಗರಣ ಆಯಿತು, ಗುತ್ತಿಗೆದಾರರು ಕಮಿಷನ್ ಸಲಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು. ನಮ್ಮಲ್ಲಿ ನಮ್ಮ ಸರ್ಕಾರ ಇದ್ದಾಗ ಗುತ್ತಿಗೆದಾರನೇ ಅಲ್ಲವ, ಅಂಥ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ್ರೆ ನೀವು ನಮ್ಮ ಮೇಲೆ ಆರೋಪ ಮಾಡಿದಿರಿ. ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟರು, ನೈತಿಕ ಹೊಣೆ ಹೊತ್ತು. ಅವ್ರಿಗೇನೂ ಕೊಡಬೇಕಾಗಿರಲಿಲ್ಲ, ಯಾಕಂದರೆ ಅವ ಗುತ್ತಿಗೆದಾರನೇ ಅಲ್ಲ, ನಮ್ಮಲ್ಲಿ ರಿಜಿಸ್ಟರ್ಡ್ ಕಾಂಟ್ರಾಕ್ಟ್ರು ಅಲ್ಲ, ಟೆಂಡರು ಕರೆದಿಲ್ಲ, ಕೆಲಸನೂ ಮಂಜೂರಾಗಿಲ್ಲ, ಕೆಲಸನೂ ಕೊಟ್ಟಿಲ್ಲ. ಯಾವನೋ ಒಬ್ಬ ಸುಮ್ಮನೆ ಸುಳ್ಳು ಆರೋಪ ಮಾಡಿಸಿ ಮಾಡಿದ್ರಿ. ಕೆಂಪಣ್ಣ ಅಂತ ಒಬ್ಬ ಕಾಂಟ್ರಾಕ್ಟರ್ ಇದ್ದ, ಹಳೆಯ ಕಾಂಟ್ರಾಕ್ಟರ್, ಮೂವತ್ತು ವರ್ಷದಿಂದ ಕೆಲಸ ಬಿಟ್ಟಂತ. ಅವನ ಕಡೆಯಿಂದ ಒಂದು ಪತ್ರ ಬರ್ಸ್ಕೊಂಡು ನಮ್ಮ ಮೇಲೆ ಆರೋಪ ಮಾಡಿದ್ರಿ. ಇವತ್ತು ನಿಮ್ಮ ನಲವತ್ತು ಜನ ಶಾಸಕರು ಹೇಳ್ತಾ ಇದ್ದಾರೆ, ಭ್ರಷ್ಟಾಚಾರ ಮಿತಿ ಮೀರಿದೆ, ವರ್ಗಾವಣೆ ಭ್ರಷ್ಟಾಚಾರ ನಡೀತಾ ಇದೆ, ವರ್ಗಾವಣೆ ದಂಧೆ ಮಾಡ್ಕೊಂಡಿದ್ದಾರೆ ನಮ್ಮ ಸರ್ಕಾರದಲ್ಲಿ, ಎಮ್ ಎಲ್ ಎಗಳು ಹೇಳಿದ್ದು ಮಾಡ್ತಾ ಇಲ್ಲ, ಮಂತ್ರಿಗಳೇ ಮಾಡ್ಕೊಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಈ ಸಂದರ್ಭದೊಳಗೆ ಲಜ್ಜೆಗೆಟ್ಟು ಆಡಳಿತ ನಡೆಸ್ತಕ್ಕಂಥದ್ದು ಸರಿಯಲ್ಲ. ನಾನು ಒತ್ತಾಯ ಮಾಡ್ತೀನಿ. ಇವತ್ತು ಆರ್ ಸಿ ಬಿ ಒಳಗೆ ಏನಾಗಿದೆ ದುರಂತ, ಆ ದುರಂತಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ಲೋಕಾಯುಕ್ತದಲ್ಲಿ ಏನು ಇವತ್ತು ನಡೀತಾ ಇದೆ ಹಗರಣ, ಸಂಬಂಧಪಟ್ಟಂಥವ್ರ ಮೇಲೆ ಕ್ರಮ ತಗೊಳ್ಬೇಕಾಗಿತ್ತು.
ಹಲೋ. ಹಾಂ
ಇಷ್ಟೊತ್ತಿಗೆ ಏನೂ ತೊಗೊಂಡಿಲ್ಲ. ಸುಮ್ಮನೆ ಹಾಗೆ ಏನೋ ಮತ್ತೊಂದು ಅದು ಒಂದು ಕಮಿಷನ್ ಎನ್ಸೋದು, ಇಲ್ಲ ಸಿ ಒ ಡಿ ಕೊಡೋದು, ಯಾವುದೋ ಒಂದು ತಮ್ಮ ಕೈ ಕೆಳಗಿನ ಏಜೆನ್ಸಿ ಕೊಡೋದು, ಮುಚ್ಚಾಕೋದು, ಡಿಲೇ ಮಾಡೋದು, ಇದನ್ನು ಬಿಟ್ಟರೆ ಬೇರೆ ಏನೂ ಮಾಡ್ತಾಯಿಲ್ಲ. ಅದಕ್ಕೆ ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಇಂಥ ಕೆಟ್ಟ ಸರ್ಕಾರ ಜನ ನೋಡಿರಲಿಲ್ಲ, ಶಾಪ ಹಾಕ್ತಾ ಇದ್ದಾರೆ. ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಶ್ವೇತಪತ್ರ ಹೊರಡಿಸಲಿ, ಅವ್ರು ಬಜೆಟ್ ಮಂಡಿಸಿದಾರಲ್ಲ, ಬಜೆಟ್ ಮಂಡಿಸಿದಾರೆ ಸಿಕ್ಸ್ಟಿ ಪರ್ಸೆಂಟು ಅಭಿವೃದ್ಧಿಗೆ ಕೊಡಬೇಕಾಗಿತ್ತು ಪ್ರತಿ ವರ್ಷ. ಎರಡು ವರ್ಷದ ಬಜೆಟ್ನಲ್ಲಿ, ಮೂರು ಬಜೆಟ್ನಲ್ಲಿ ಅರವತ್ತು ಪರ್ಸೆಂಟು ಅಭಿವೃದ್ಧಿ ಕೊಡಬೇಕಾಗಿತ್ತು. Plan expenditure, non plan expenditure ಸಪ್ರೇಟಾಗಿ ತೋರಿಸಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನೇನು ಮಾಡಿದ್ವು ಅಂತ ಒಂದು ಶ್ವೇತಪತ್ರ ಹೊರಡಿಸಲಿ ಸರ್ಕಾರ, ಗೊತ್ತಾಗಲ್ಲ ನಾಡಿನ ಜನತೆಗೆ.
ಬೇಗ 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 ಹಾಕಿದ್ದಾರೆ.
ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಅಡ್ವರ್ಟೈಸ್ಮೆಂಟ್ ಹಾಕೊಂಡ ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿಯನ್ನು ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಗ್ಯಾರಂಟಿ, ಭ್ರಷ್ಟಾಚಾರದ ಕಾಟ ತಡಿಲಾರ್ದನೆ ಅಧಿಕಾರಿಗಳು ಆತ್ಮಹತ್ಯೆ ಗ್ಯಾರಂಟಿ, ಕಾಂಟ್ರಾಕ್ಟರ್ಗೆ ಬಿಲ್ ಕೊಡಲಾರ್ದಕ್ಕಾಗಿ ಕಮಿಷನ್ಗಾಗಿ ಪೀಡಿಸ್ತಾ ಇರ್ತಕ್ಕಂಥದ್ದಕ್ಕಾಗಿ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಗ್ಯಾರಂಟಿ, ಮೂರು ಸಾವಿರದ ನಾನ್ನೂರು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೆ ರೈತರ ಆತ್ಮಹತ್ಯೆ ಗ್ಯಾರಂಟಿ, ದಲಿತರ ಹಣ ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು ಗ್ಯಾರಂಟಿ. ಇಂಥ ಕೆಟ್ಟ ಸರ್ಕಾರ ಗ್ಯಾರಂಟಿ ಸರ್ಕಾರ.